ನಮಸ್ಕಾರ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಬಾಳು ಬಂಗಾರವಾಗಲಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ.
ಪ್ರದೀಪಣ್ಣ ಹೇಳ್ತಾ
ಇವತ್ತು ನಾವೆಲ್ಲರೂ ನಮ್ಮ ಜಮೀನು ಹತ್ರ ಬಂದಿದ್ವಿ. ತುಂಬ ದಿನ ಆದಮೇಲೆ ನಮ್ಮ ಜಮೀನು ಹತ್ರ ಬಂದಿದ್ದೀವಿ. ಬನ್ನಿ ನೋಡೋಣ ನಮ್ಮ ಜಮೀನು ಹೇಗಿದೆ ಅಂತ.
ನಾವು ಕೇರ್ ಮಾಡ್ತಿರಲ್ಲ ಭಾಳ. ನಾವು ನೀರು ಇಟ್ಕೊಂಡಿರು.
ಹಾಂ.
ತುಂಬ ದಿನ ಆಗಿತ್ತು ಬೇಡಿ ಈ ಥರ ಇರುವೆಗಳನ್ನ ಲೈನ್ ನಾವು ಸ್ಕೂಲ್ಗೆ ಹೋಗೋವಾಗ ಹಿಂಗೆ ಓಡಾಡವು.
ಹಾ. ಇವು 101 ಕಡಿದ್ರೆ ಸತ್ತೋಯ್ತಾರೆ.
ಹೌದಾ?
ಅಷ್ಟು ವಿಷ ಇತ್ತು.
ಕಡಿಸ್ಕೊಂಡಿದೀವಿ ಒಂದೊಂದರಲ್ಲಿ.
ಅಯ್ಯೋ, ನಾವು ಸರಿಯಾಗಿ ಕಟ್ಸ್ಕೊಂಡಿದ್ದೀವಿ ಮೇಡಮ್. ಗೊತ್ತಿಲ್ದ ಹೋಗೋದ್ರ ಮೇಲೆ ನಿಂತಿರ್ತೀವಿ, ಎರಡು ಮೂರು ಸೇರ್ ಕೊಡಿದ್ರೆ ಅಯ್ಯಪ್ಪ, ನಾಳೆ ಇಷ್ಟೊತ್ತಿನ ತನಕ ಹೋಗ್ತಿರ್ಲಿಲ್ಲ.
ಅಲ್ವಾ?
ಇಷ್ಟೇನೆ ಹೆಸರು?
ತಿನ್ಬಿಟ್ಟು
ಈಗ ಅವರು ಸೋದಾಗ ಬಂದವರು.
ಹಲೋ, ಸೌತೆಕಾಯಿ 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 ಹಾಕಕ್ಕೆ ಬೀಜ ಕೊಡಕ್ಕೆ ಬಂದಾರಿ. ಹಂಗೆ ಇಸ್ಕೊಂಬನ. ನಿಮ್ಗೆಲ್ಲ ನನಗೆ ರಿಸ್ಕೇ ಇಲ್ಲ. ಎಲ್ಲ ಅವರೇ ಕೊಡ್ತಾರೆ. ಹಾಂ, ಹ್ಞೂ, ಡ್ರಿಪ್ ಪೈಪ್ ಎಲ್ಲ ಅವರೇ ಮಾಡ್ತಾರೆ. ಇವಾಗೆಲ್ಲ ಗುರುವಾರ ಮಾತಾಡಿ ಎಲ್ಲ ಗೇಯ್ಬೇಕಲ್ಲ, ಗಮನ ಮಾಡಿ ಎರಡು ಎರಡು ಲಕ್ಷ ಎರಡು ಲಕ್ಷ ಗೇಯ್ಬಿಟ್ಟು ಈ ಕಡೆ ಸಣ್ಣ ಗದ್ದೆ ಐತಲ್ಲ, ಆ ಸಣ್ಣ ಗದ್ದೆ ಹಾಕಲ್ಲ. ಆ ಕಡೆ ಸಣ್ಣಗಳದು, ಆ ಕಡೆ ದಿಬ್ಬದ್ದು. ಹಾಂ, ಮ್ಯಾಗಳದು ಎರಡು ಹಾಕೋಣ ಅಂತ ಇದ್ದೀನಿ. ಅದಕ್ಕೆ ಬೆಂಗಳೂರು ಆಯ್ತು, ಗುರುವಾರ ಬರ್ರಿ ಅಂತ ಹೇಳಿದ್ದೀನಿ. ಅದಕ್ಕೆ ಹಾಕಂಬಿಡು ಅದು ನೋಡೋಣ. ಹಾಂ, ಎಲ್ಲಿದ್ಯಾ? ಹಾಂ.
ಬೆಳಗ್ಗೆ ತಿಂಡಿ ತಿಂದು ಬಂದಿದ್ದದ್ದು, ಯಾರೂ ಏನೂ ತಿಂದಿರಲಿಲ್ಲ. ಹಂಗಾಗಿ ಬೇಕ್ರಿಲಿ ಪಪ್ಸ್ ಎಲ್ಲ ತೊಗೊಂಡು ಬಂದು ಇಲ್ಲೇ ತಿಂತಾ ಇದ್ವಿ. ತುಂಬಾ ಹೊಟ್ಟೆ ಹಸಿತಾ ಇತ್ತು.
ನಾಳೆಗೆಲ್ಲ ಕಟ್ಕೊಂತ ಇದ್ದೀನಿ.
ಯಾವ?
ಈ ಜಾಗ.
ನೋಡ, ಕೊಕ್ರೆ ಅಲ್ಲಿ ಮೇಲೆ ಹಾರ್ಕೊಂಡು ಹೋಗ್ತಿದ್ದಾವೆ. ಎಷ್ಟು ಬೇಗ ಇಳ್ಕೊಂಡ್ವೆಲ್ಲ. ಎಷ್ಟೋ ಕೊಕ್ರೆ ಈಗ ಅಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ.
ಅರ್ಧಾಳು ಸ್ವಲ್ಪ ಇದು ಇದೇ ರೂಟಲ್ಲಿ ಇರೋದು.
ಹ್ಮ್ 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 ಅವು ಅರ್ಧಾಳೆ ಅವು ಅರ್ಧಾಳು ಅರ್ಧಾಳು ಅವನು ಹಿಂಗೆ ಹೊಡ್ಸ್ಬಿಡು ರೋಟು, ಖಾಲಿ ರೋಟ್ ರೋಡ್.
ಅರ್ಧಾಳಲ್ಲಿ.
ಹ್ಞೂ, ಖಾಲಿ ರೋಡ್.
ಹ್ಮ್.
ಓ, ಬಟ್ಟೆ ನಮಗೆ ಇಲ್ಲಿ ಅಲ್ಲಿ ಹಾಕೋರೆ ಹಾಕೋರೆ ಅನ್ಕೊಂಡೆ.
ಕಾಳು ಮಿಕ್ಕಿಲ್ಲ, ಬಾಣ್ಲಿ ಎಲ್ಲ ಇದ್ರ ಒಟ್ಟಿಗೆ ಹಾಕ್ಬಿಟ್ರಿ ಬೆರಡಕ್ಕೂ.
ಹಾಗೆ ಮಧುಗಿರಿಲಿ ತುಮಕೂರು ಗೇಟ್ ಹತ್ರ ಕೇಕ್ ವರ್ಲ್ಡ್ ಅಂತ ಬೇಕ್ರಿ ಓಪನ್ ಮಾಡಿದ್ದಾರೆ. 2 ವರ್ಷ ಆಯ್ತಂತೆ ಓಪನ್ ಮಾಡಿ.
ಬಾದುಷಾ ಕೊಡಿ ಕಾಲು ಕೆಜಿ. ಎಷ್ಟು ವರ್ಷ ಆಯಿತು ಬೇಕ್ರಿ ಓಪನ್ ಮಾಡಿ? 2 ವರ್ಷ. ಪಾನಿಪುರಿ, ಮಸಾಲೆ ಎಲ್ಲ ಸಿಗುತ್ತಾ? ಗೋಬಿ?
ಗೋಬಿ ಇಲ್ಲ.
ಹಾಂ.
ಪಾನಿಪುರಿ, ಮಸಾಲ, ಭೇಲ್ಪುರಿ, ಜ್ಯೂಸ್.
All in one.
Samosa masala.
ಬೇಕ್ರಿಲಿ ಸಮೋಸ ಮಸಾಲ.
ಚಾಟ್ಸ್ ಏನು ಅಲ್ಲಿದೆಯಲ್ಲ.
ಜ್ಯೂಸು.
ಮೈಕ್ರೋಫೋನ್ ಇಲ್ಲಿ, ಮೈಕ್ರೋಫೋನ್ ಇಲ್ಲಿ.
ಮೈಕ್ರೋಫೋನ್ ಅಂತೆ.
ಮೈಕ್ರೋಫೋನ್ ಏನಿಲ್ಲ, ಮನೆಗೆ ಹೋಗ್ಬಿಟ್ಟು ವಾಯ್ಸ್
ವಾಯ್ಸ್ ಮನೇಲಿ ಮಾಡ್ತಾರೆ.
ಹಾಂ.